ಥೈಲ್ಯಾಂಡಲ್ಲಿ ಕೋಚಾಂಗ್ ಐಲ್ಯಾಂಡ್ನ ಬಿಡೋ ಸಮಯ ಬಂತು. ಹೊರಡೋಕ್ಕಿಂತ ಮುಂಚೆ ಗಾಡಿ ಕೊಡಬೇಕು. ಅದಕ್ಕೆ ಕೊಡಬೇಕಾದ್ರೆ ಫುಲ್ ಟ್ಯಾಂಕ್ ಫ್ಯೂಲ್ ಮಾಡಿ ವಾಪಸ್ ಕೊಡಬೇಕಂದ್ರೆ ಅವ್ರು ಫುಲ್ ಟ್ಯಾಂಕ್ ಮಾಡಿ ಕೊಡ್ತಾರೆ ನಮಗೆ. So I'm just gonna go give the bike and then leave this place. ಇನ್ನೊಂದು ಹೊಸ ಐಲ್ಯಾಂಡ್ಗೆ ಹೋಗ್ತಿದ್ದೀನಿ. ಅದು ಹೆಂಗಿದೆ ಗೊತ್ತಿಲ್ಲ, ಬದನೆಕಾಯಿ ಏನು ಗೊತ್ತಿಲ್ಲ. I don't do any homework. I just want go, I want see, ಆಯಿತಾ? If it is good, I will recommend. If it is not good, that also I will tell you about it, ಆಯಿತಾ? ಬೈಕ್ ಕೊಡೋ ಸಮಯ ಕೊಡೋಕ್ಕೆ ಹೋದಾಗ ಅವನ ಜೊತೆಗೆ ಒಂದು ವೀಡಿಯೋ ಮಾಡಿ ಒಂದು ಏನೋ ಒಂದು ನಂಬರ್ ಹಾಕೋಣ ಅಂದರೆ, ಆ ಬಡ್ಡಿ ಮಗ ಅವ್ರ ಮಕ್ಕಳನ್ನ ಫುಟ್ಬಾಲ್ ಕರ್ಕೊಂಡೋಗ್ಬಿಟ್ಟಿದ್ದ, ಆಯಿತಾ? ಬೈ ಚಾನ್ಸ್ ನಿಮ್ಗೆ ಏನಾದ್ರು ಒಂದು ನಂಬರ್ ಬೇಕಂದರೆ, because he give me less than other people. ಅವರೆಲ್ಲ 250 ಬಾಟ್ ಹೇಳ್ತಾರೆ ಪರ್ ಡೇ, ಇವ್ನು 200 ಬಾಟ್ಗೆ ಕೊಟ್ಟ, ಆಯಿತಾ? It is like ₹125 per day save ಮಾಡ್ಕೊತೀರಾ. I held the bike for 4 days. ಇಲ್ಲೊಂದು ಟೆಂಪಲ್ಲು, ಇದನ್ನು ತೋರಿಸಿದ್ದೆ because I'm giving the bike back. I am showing you few things as actually. Bike ಬಿಟ್ಬಿಟ್ಟು I decided that I walk from there to my hotel, 6 kilometre, ಆಯಿತಾ? That will be my first workout in 48 days of travel already, okay? ನಿಮಗೆ ಸಿಕ್ಕಾಪಟ್ಟೆ ರೆಸಾರ್ಟ್ಸ್ ಎಲ್ಲ ಸಿಗುತ್ತೆ. You don't have to worry about it. But ನಾನು ಇದ್ದ ರೂಮಲ್ಲಿ ನೀವು ತೊಗೊಳ್ತೀನಿ ಅಂದರೆ it will cost about 600. But ನನ್ನ ಹೆಸರು ಹೇಳ್ಬಿಟ್ಟು ಬಂದರೆ ಇನ್ನೂ ಕಮ್ಮಿ ಕೇಳಿ. ನೀವು ನೆಗೋಷಿಯೇಟ್ ಮಾಡಿದ್ಮೇಲೆ ನಿಮ್ಗೆ 600 ಕೊಡ್ತಾರೆ. ಸೊ ನನ್ನ ಗಾಡಿಲಿ ಬಂತು, ಪಿಕಪ್ ಮಾಡ್ದೆ. ನಾನು ಒಬ್ಬನೇ ಅಲ್ವಾ ಅಂತ ಖುಷಿ ಕುಣಿದಾಡ್ತಾ ಇದ್ದೆ, ಆಯಿತಾ? ಸೊ that ನನ್ನ ಕ್ಯಾಮ್ರಾನ ಫಾಲೋ ಮಾಡೋಕ್ಕೆ I can do it. Full road ರೂಟ್ನ ನಾನು ಕ್ಯಾಪ್ಚರ್ ಮಾಡಲಿಲ್ಲ because I already captured in the ಬೈಕಲ್ಲಿ ತೋರಿಸ್ತೀನಿ, ಎರಡು ಸಲ ತೋರಿಸಿದ್ದೀನಿ, ಆಯಿತಾ? ಸೊ ಅದಕ್ಕೋಸ್ಕರ ಇನ್ನೊಂದ್ಸಲಿ ಮಾಡಲಿಲ್ಲ. ಮಾಡಲಿಲ್ಲ ಅಂತ ಪ್ರಶ್ನೆ ಅಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಜನಗಳು ಹತ್ಕೊಂಡ್ರು, ಫುಲ್ ಕಾರೇ ಫುಲ್ಲಾಗೋಯ್ತು. ಬಟ್ ನಾನು ಮಾತ್ರ ನನ್ನ ಸೀಟ್ನ ಬಿಡಲೇ ಇಲ್ಲ. ಕೊನೆಗೆ ಈ ಸೀಟಲ್ಲಿ ಕೂತ್ಕೊಂಡಿದ್ದೆ. ಸೊ ಕೈಬೆ ರೆಸಾರ್ಟ್ ಇದು ತೋರಿಸಿದ್ದೆ, but he is coming anyway, so why not capture it? Because ನೀವೆಲ್ಲ ನೋಡಿರಲ್ಲ, ಆಯಿತಾ? ಎಲ್ಲ ವೀಡಿಯೋ ನೋಡೋಕ್ಕೆ ಟೈಮ್ ಇಲ್ಲ ನಿಮಗೆ. ಎಲ್ಲೂ ಟ್ರಿಪ್ ಹೋಗಲ್ಲ ಬಿಡಿ, ಆಯಿತಾ? ಟ್ರಿಪ್ ಹೋಗ್ತೀನಂದ್ರು ಈ video you will miss it. So ಅದಕ್ಕೆ look at this beach, Koh Chang. ನಿಜವಾಗ್ಲೂ ಇನ್ನ ಮನಸ್ಸು ನಂಗೆ ಕೊರಿತಾ ಇದೆ, ಬಿಟ್ಟು ಹೋಗಬಾರ್ದು, ಇದು ಬಿಡೋಣ, ಇದು ಬಿಡೋಣ ಕೋಚಾಂಗಲ್ಲೇ ಅಂತ ಅನಿಸ್ತಾ ಇದೆ. But let me go and see, because ಪ್ರಪಂಚ ಮುಗಿಸೋದೊಳಗೆ, ಪ್ರಪಂಚ ನೋಡಿ ಮುಗಿಸೋದೊಳಗೆ ನನ್ನ ಆಯುಸ್ಸೇ ಮುಗ್ದೋಗಿರುತ್ತೆ, ಆಯಿತಾ? ಸೊ <laughs> ಅದರೊಳಗೆ ನೋಡ್ಕೊಳ್ಳೋಣ ಅಂದರೆ ಇದೆಲ್ಲ ಬಂದಿಲ್ಲ ನಾನು ಆ್ಯಕ್ಚುಲಿ. ಈ ಜಾಗ ಎಲ್ಲ ನಾನು ಗಾಡೀಲಿ ಬಂದಿಲ್ಲ because it's a private property. ಇಲ್ಲಿ ಪಿಕಪ್ ಮಾಡೋಕ್ಕೆ ಬಂದಿರೋದು ಎಲ್ಲ ಪ್ಯಾಸೆಂಜರ್ಸ್ನ, ಆಯಿತಾ? It's beautiful ಅಂದರೆ ಬ್ಯೂಟಿಫುಲ್ ಯಾರ್. ನಿಮಗೆ 5,000ದಿಂದ 10,000 ತನಕ ಬಾಡಿಗೆ ಪರ್ ಡೇ, ಆಯಿತಾ? ಆ ನೀರಲ್ಲಿ ಆಟಾಡ್ಕೊ, ವಾಪಸ್ ಬಾ, ತಿನ್ನು, ಕುಡಿ, do whatever you want, ಆಯಿತಾ? ಏನೋ ಬೀಚ್ ಸೈಡೇ ರೆಸ್ಟೋರೆಂಟು, ಆಯಿತಾ? ಮೊನ್ನೆನೇ, ನಿನ್ನೆ, ನಿನ್ನೆ, ಸಾರಿ, ನಿನ್ನೆನೇ ಬ್ಯಾಂಕಾಕಲ್ಲಿ ಅರ್ತ್ಕ್ವೇಕ್ ಆಗಿದೆ. ಏನಾದರೂ ಇಲ್ಲಿ ವಾರ್ನಿಂಗ್ ಬಂದುಬಿಟ್ಟಿದೆ. ಫ್ಲೈಟ್ಸ್ ಎಲ್ಲ ಫುಲ್ ಕ್ಯಾನ್ಸಲ್ ಮಾಡಿಬಿಟ್ಟವ್ರೆ. No, no flight, we come to the pier, drop ಮಾಡಿಬಿಟ್ಟ, ಆಯಿತಾ? ಸೊ ಇದನ್ನು ತೋರಿಸಿದ್ದೇನೆ ನಾನು. Actually I come down here as a preparation, ಆಯಿತಾ? ಹೆಂಗಿರುತ್ತೆ, ಏನು ಫ್ಲೋಟಿಂಗ್ ಮಾರ್ಕೆಟ್ ಅಂದ್ಬಿಟ್ಟು ಅದನ್ನು ತೋರಿಸಿದ್ದೆ ನಿಮಗೆ, ಆಯಿತಾ? You have floating market where you can shop, eat whatever you want. ಒಂದು ಸರ್ಕಲ್ ಹೊಡ್ಕೊಂಡ್ ಬಂದ್ಬಿಡೋಣ ಇದನ್ನು. ಈ ಲೈಟ್ ಹೌಸು ಅಲ್ಲ, ಏನೂ ಅಲ್ಲ ಅದು. So we entering the boat.
ಆಯಿತಾ? I paid 600 baht, ಅಂದರೆ 1500 ರೂಪಾಯಿ ಬಾಟ್ ಕೊಟ್ಟೆ ನಾನು, ಅಂದರೆ ರುಪೀಸಲ್ಲಿ. ಸೊ 1 ಗಂಟೆ ಜರ್ನಿ ಎಲ್ಲಿಂದ? ನಮ್ಮ ಕೋಚಾಂಗಿಂದ Koh mak ಅಂದ್ಬಿಟ್ಟು, Koh mak ಹತ್ಕೊಂಡು ಹೋಗೋದು, ಆಯಿತಾ? So that is what the plan is. I have no clue how the island will be and all stuff, but I just want to go. ಯಾಕಂದರೆ ನಾನು ಕೋಚಾಂಗು ಬಂದಿದ್ದ ದಿವಸನ ಓಡೋಬೇಕಂತಿದ್ದವನು, ಅದು ಗೊತ್ತಿಲ್ಲ ಅಂದರೆ ಅದನ್ನು ನೋಡಿ. ಖಾಲಿ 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 ಸೀಟ್ಗಳೆಲ್ಲ ಫುಲ್ಲು ಏರ್ ಕಂಡೀಷನ್ಡು, ಆಯಿತಾ? You can sit, you can enjoy. But ನಾನು ಮಾತ್ರ I am outside only. Skin tan ಆದರೆ ಆಗಲಿ, ವಿಟಮಿನ್ ಡಿ ಆದರೂ ಸಿಗುತ್ತಲ್ಲ, ಕಲರ್ ಹೋಗುತ್ತೆ, ಕಲರ್ ಬರುತ್ತೆ, that is not a problem. But ವಯಸ್ಸು ಹೋದ್ಮೇಲೆ ವಯಸ್ಸು ಬರಲ್ಲ, ಆಯಿತಾ? ಆಯುಸ್ ಹೋದ್ಮೇಲೆ ಆಯುಸ್ ಬರಲ್ಲ. ವಯಸ್ಸು ಆಯುಸ್ಸು ಇದ್ದಾಗಲೇ ಎಲ್ಲ ಮಾಡ್ಕೊಂಬಿಟ್ರೆ ಬೆಸ್ಟು, ಆಯಿತಾ? ನನ್ನ ಕ್ಯಾಮ್ರಾನ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಮೂವಿಂಗ್ ಬೋಟಲ್ಲಿ ಕಳಿಸಿ ನನಗೆ ವಾಪಸ್ ತಗೊಳ್ತೀನೋ ಇಲ್ಲೋ ನನ್ನ ಕ್ಯಾಮ್ರಾನ ಅಂತ ನಾನು ಯೋಚನೆಯಲ್ಲಿದ್ದೆ. ಆದ್ರೂ ಬಿಡಬಾರ್ದು. It is an excitement to capture in all possible angles, all the possible angles. ಇದು ಬಿಡ್ತಾ ಇದ್ರೆ ಐಲ್ಯಾಂಡು ನೋಡಿ ಸ್ವಾಮಿ ಹೆಂಗಿದೆ, ಆಯಿತಾ? It's all creativity. ನಮ್ಮ ಎಡಿಟಿಂಗಲ್ಲಿ ಇದೆಲ್ಲ ಮಾಡ್ತಾ ಇದ್ದೀವಿ, ಆಯಿತಾ? ಚಿತ್ರಾನ್ನ ಸ್ಪೀಡ್ ಹೊಡಿತಾವನೆ, ಚಿತ್ರಾನ್ನ ಅಂದರೆ ಚಿತ್ರಾನ್ನ ಸ್ಪೀಡ್. ಅದರಲ್ಲಿ ಬೇರೆ ಇನ್ನೂ ಸ್ಪೀಡ್ ನಾನು ಮಾಡ್ತೀನಿ, ಇದು ತೋರಿಸ್ತೀನಿ ಇನ್ನೊಂದು ಆ್ಯಂಗಲ್. ಇದನ್ನ ಸ್ಪೀಡ್ ರ್ಯಾಂಪ್ ಸ್ಪೀಡ್ ಅಪ್ ಮಾಡಿಬಿಟ್ಟೆ, ಆಯಿತಾ? I'm actually ಬಿಟ್ಟು ಹೋಗ್ತಿದ್ದೀನಿ ಅಂತ ಒಂಥರ ಮನಸ್ಸು, it is because I had great time in Koh Chang. Real ನೀವು ಬರ್ತೀರಂತ ಥೈಲ್ಯಾಂಡ್ಗೆ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ, ಆಯಿತಾ? ಕೋಚಾಂಗು ಬಂದುಬಿಡಿ, it is so beautiful ಯಾರ್. ಎಷ್ಟು ಐಲ್ಯಾಂಡ್ ನೋಡಿದ್ದೀನಿ, PP island, Hong Kong island, Maya Bay, ಅದು ಇದೆಲ್ಲ. ಬಟ್ ನನ್ನ ರೆಕಮೆಂಡೇಷನ್ಲಿ ಕೋಚಾಂಗ್ ಬಂದುಬಿಡಿ, ಆಯಿತಾ? ಆ್ಯಂಡ್ ಪ್ಲಸ್ ಇಲ್ಲಿ ನಿಮಗೆ ತುಂಬ ರೆಸ್ಪೆಕ್ಟು ಫಾರ್ ಇಂಡಿಯನ್ಸ್, because ಇಲ್ಲಿ ನಮ್ಮ ಗಣೇಶನ ವರ್ಷಿಪ್ ಮಾಡ್ತಾರೆ. ಅದು ವಿಡಿಯೋ ಇತ್ತು, ಅದು ಎಲ್ಲೋ ಬದನೆಕಾಯಿ ಕತ್ತರಿಸ್ಬಿಟ್ಟೆ ನಾನೇ, ಆಯಿತಾ? But it is just beautiful, you should come, ಆಯಿತಾ? ಸೊ ಬರ್ತಾ ಇದ್ದೀನಿ. We will hope that it is gonna be good and stuff like that. ಇಳಿದ ಮೇಲೆ we will know how it is, what it is. And because ಇನ್ನೂ ಐಡಿಯಾ ಇಲ್ಲ, I don't do any homework, okay? ಯಾರ್ದೋ ವೀಡಿಯೋ ನೋಡೋದು, ಬಂದುಬಿಟ್ಟೆ, ರೂಮ್ ತಗೊಂಡ್ಬಿಟ್ಟೆ, ಆಯಿತಾ? ಸ್ವಲ್ಪ ಕಾಸ್ಟ್ಲಿ, 3000 ರೂಪಾಯಿ, ಆಯಿತಾ? ವಿಲ್ಲಾ, ಫುಲ್ ವಿಲ್ಲ ನನಗೇನೆ. ಎಲ್ಲಿ ಬೀಚ್ ಪಕ್ಕನೇ. ಏನೋ ಸುನಾಮಿ ಬಂದರೆ ನನ್ನ ರೂಮಲ್ಲೇ ನಾನು ಸ್ವಿಮ್ಮಿಂಗ್ ಮಾಡಬೇಕಾಗ್ತದೆ, ಆಯಿತಾ? ಹೋ, ಈ ಸೈಡು ಬೀಚು, ಆ ಸೈಡು ಬೀಚಾ, ಓ ಒಳ್ಳೆ ಜಾಗನೇ ತಗೊಂಡಿದ್ದೀನಿ. ಓ ಐಲ್ಯಾಂಡ್ ಸೈಜು ನೋಡ್ತೀರಾ? ಲೆಫ್ಟ್ ಸ್ಟಾರ್ಟ್ ಆಯಿತಾ? So I know that tomorrow morning, ಇವತ್ತು ಸ್ವಲ್ಪ 6 ಕಿಲೋಮೀಟ್ರ್ ವಾಕ್ ಮಾಡಿದೆ, ನಾಳೆ ಜಾಗಿಂಗ್, ಗ್ಯಾರಂಟಿ ಜಾಗಿಂಗ್. ಓ ಬ್ಯೂಟಿಫುಲ್ ಆಗಿದೆ, beautiful. It is a small island as compare to ನಮ್ಮ ಕೋಚಾಂಗು.
ಆಯಿತಾ? ಇಷ್ಟೇ ಇಷ್ಟೇ ಮುಗ್ದೋಯ್ತು. ಬಟ್ ಅದರಲ್ಲಿ ಏನಿದೆ, we have to explore. But colour ನೋಡಿ ಸ್ವಾಮಿ ನೀರ್ದು, ಓಹೋ ಅಯ್ಯೋ ಅಯ್ಯೋ. ಈ ಫೋಟೋ ವೀಡಿಯೋ ಅದೆಲ್ಲ ಇದು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ಕೊತೀರಾ ಗೊತ್ತಾ, ಇಲ್ಲಿ ಬಂದುಬಿಡಿ ಆಯಿತಾ, you will get great shots. ಇಲ್ಲಾಂದ್ರೆ ನನ್ನೇ ಕರ್ಕೊಂಬಂದ್ಬಿಡಿ, you pay me. ನೋಡಿ ಹೆಂಗೆ ಹೆಂಗೆ ತಗೊಂಡು ಬಂದೆ ಯೋಚನೆ ಮಾಡಿ, ಹೆಂಗೆ ತಗೊಂಡು ಬಂದೆ. ಬೀಚಲ್ಲಿ ಯಾರೋ ಇದ್ದಾರಾ? ಯಾರೂ ಇಲ್ಲ. ನಮಗೆ we want it like that. We don't want public, we don't want people. It is peaceful. Friends family ಜೊತೆ ಬಂದುಬಿಟ್ರೆ you can just chill, go in the water, enjoy, come back. ನನಗೆ ಮಾತ್ರ I want to capture as many shots as I can, as I can. ನಾವು I am feeling good ಆಯಿತಾ. ಬಟ್ ರೂಮ್ ಹುಡ್ಕೋದು ತುಂಬ ಕಷ್ಟ ಇತ್ತು. ಬಟ್ ಬೈಕ್ ತಗೊಂಡ್ಬಿಟ್ಟಿದ್ದೆ ನಾನು ಬಾಡಿಗೆಗೆ. ಆಲ್ರೆಡಿ ಬೈಕ್ ತಗೊಂಡ್ಬಿಟ್ಟೆ. 150 ಬಾಡಿಗೆ ಸಿಕ್ಬಿಡ್ತು ಇಲ್ಲಿ. <laughs> ಏನು ಕೇಳಿಲ್ಲ, ಏನು ಡಾಕ್. ಯಾಕಂದರೆ ಈ ಐಲ್ಯಾಂಡಿಂದ ನೀವು ಎಲ್ಲೂ ನೀವು ಕತ್ಕೊಂಡು ಹೋಗೋಕ್ಕಾಗಲ್ಲ <laughs> ಗಾಡಿನ. ಕೊಟ್ಬಿಟ್ರು ಆಯಿತಾ. ನಾನು ಯಾರು ಎಲ್ಲಿರ್ತೀನಿ ಏನು ಅಂತಲೂ ಕೇಳಿಲ್ಲ, ಕೊಟ್ಬಿಟ್ರು ಆಯಿತಾ. ನಾನು 150 ಬಾಟ್ ಕೊಡ್ತೀನೋ ಇಲ್ಲ ಅಂತಲೂ ಗೊತ್ತಿಲ್ಲ ಅವ್ರಿಗೆ ಆಯಿತಾ, ಕೊಟ್ಬಿಟ್ರು. <laughs> ನಾನು ಮಾತ್ರ ಆ ಬೀಚ್ ಚೇರ್ಲಿ ಕೂತ್ಕೊಂಡ್ಬಿಟ್ಟು I am just taking shots ಆಯಿತಾ, I am just exploring. ಯಾಕಂದರೆ ಒಂದು ಸ್ವಲ್ಪ ಐಡಿಯಾ ಬಂದುಬಿಟ್ರೆ then know what to do. ಈ ಕ್ಯಾಮ್ರಾ ಎಲ್ಲ ಇಟ್ಬಿಟ್ಟು ನೀರಲ್ಲಿ ಮಾಡ್ಕೊಂಡು ಹೋಗ್ಬೋದು ಆಯಿತಾ. ಎಲ್ಲೆಲ್ಲಿ ಆಳ ಇಲ್ಲ ಅದೆಲ್ಲ ನಾನು ಫಸ್ಟು ನೋಡ್ತಾ ಇದ್ದೀನಿ. ಅಲ್ಲೆಲ್ಲ ನಡ್ಕೊಂಡು ಹೋಗಂಗಿದ್ರೆ ಅದನ್ನು ತಿಳ್ಕೊಂಡ್ಬಿಟ್ಟೆ, ಗೊತ್ತಾಗೋಯ್ತು ನನಗೆ ವಿಷಯ. ಇದ್ರದ್ದು ಎಲ್ಲಿ ವೀಕ್ನೆಸ್ಸು, ನನ್ನಂಥ ನಾನ್ ಸ್ವಿಮ್ಮರು ಏನು ಮಾಡ್ಬೋದು ತೋರಿಸ್ತೀನಿ. ಇದು ಈ ನಮ್ಮ ಐಲ್ಯಾಂಡ್ ಇದೆಯಲ್ಲ Koh mak, ಇದೇ Koh mak, okay. ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಅದು ನಡ್ಕೊಂಡೇ ಓಡ್ಬೋದು. ಅದು ಇನ್ನೂ ಕಾಣಿಸಿಲ್ಲ. ಇವಾಗ ನನಗೆ ಐಡಿಯಾ ಬರ್ತು, ಯಾಕಂದರೆ ಡ್ರೋನ್ ಶಾಟ್ ಅಲ್ಲ, ಗೊತ್ತಾಗೋಯ್ತು ವಿಷಯ. ಇದೇ ಐಲ್ಯಾಂಡು, ಆ ಐಲ್ಯಾಂಡಿಗೆ ಬರಬೇಕು ನಾನು. ಐಲ್ಯಾಂಡಿಗೆ ಬರೋಕ್ಕೆ I am looking for the path. ಆಳ ಎಷ್ಟಿರ್ಬೋದು ಏನಂತ ನೋಡಿದ್ರೆ ಆಳ ಇಲ್ಲ, ಆಳ ಇಲ್ಲ, ಆಳನೇ ಇಲ್ಲ. Colour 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 colour. ಓ ಸ್ವಾಮಿ, ಹೋಗ್ಬೇಕು ಬರಬೇಕು. ನೋಡಿ ಈ ಐಲ್ಯಾಂಡ್ ಇದೆಯಲ್ಲ, ನನ್ನ ಐಲ್ಯಾಂಡ್ಗೆ ಎಷ್ಟು ದೂರ ಇದೆ ಅಂತ ನಾನು ಇದು ಅಳತೆ ಮಾಡ್ತಿದ್ದೀನಿ. ಓ, ಇದು ವಾಕಲ್ಲಿ ಬರ್ಬೋದು ಅಂತ ಗೊತ್ತಾಯ್ತು ವಿಷಯ. ಓ, ನನ್ನ ಐಲ್ಯಾಂಡ್ ಎಷ್ಟು ದೂರ ಇದೆ ಅದು ನೋಡಬೇಕಲ್ಲ. ಅಷ್ಟೇನಾ, ನಡ್ಕೊಂಡೇ ಬಂದ್ಬಿಡ್ಬೋದು. ಸೊ ನಾಳೆ ಆ ಕೆಲಸ ಮಾಡ್ತೀನಿ. ಇವತ್ತು ಸುಸ್ತಾಗಿಬಿಟ್ಟಿದ್ದೀನಿ, ಸುಸ್ತು ಆಯಿತಾ. ಮೂತಿ ಎಲ್ಲ ಬೆಂದೋಗ್ಬಿಟ್ಟೈತೆ ಆಯಿತಾ. ಇವತ್ತು ಸುಸ್ತು, ಇವತ್ತು ಸ್ವಲ್ಪ ರೆಸ್ಟು, ಸ್ವಲ್ಪ ಊಟ ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಆಯಿತಾ. ಬರ್ತಾ ರೂಟಲ್ಲೇ ನೋಡಿದೆ, ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಊಟಗಳು ಜಾಗಗಳವೆ, ಅದಕ್ಕಂತ ಖುಷಿ ಆಯಿತು ಆಯಿತಾ. ಹೆಂಗಾದ್ರೆ ನಾಳೆ ಇನ್ನೊಂದಿನ ಸ್ವಲ್ಪ ಕಮ್ಮಿ ಬಾಡಿಗೆ ರೂಮ್ ಸಿಕ್ಕಿದ್ರೆ I'll be happy. So Hosa Dina ಹೊಸ ಜಾಗದಲ್ಲಿ ಇದೇ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ stay safe, stay healthy, stay alive. ಬರಲಾ?